ವೈದ್ಯರ ನಿರ್ಲಕ್ಷ್ಯದಿಂದ BAGALKOTTE ಜಿಲ್ಲಾಸ್ಪತ್ರೆಯಲ್ಲಿ 4 ದಿನದ ಹೆಣ್ಣು ಮಗು ಹಸಿವು ನೀಗಿದೆ. ವೈದ್ಯರ ನಿರ್ಲಕ್ಷ್ಯ ಎಂದು ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. BAGALKOTTE ಜಿಲ್ಲೆ ಬಾದಾಮಿ ತಾಲೂಕಿನ ಗೋವನಕೊಪ್ಪ ಗ್ರಾಮದ ಹೆಬ್ಬಾಳೆವ್ವ ಮತ್ತು ಬಸವ ಹರಿಜನ ಎಂಬುವವರಿಗೆ ಹೀಗೆ ಆಗಿದೆ. ಹೆರಿಗೆಗಾಗಿ ಏಪ್ರಿಲ್ 7ರಂದು ಆಸ್ಪತ್ರೆಗೆ ದಾಖಲಾಗಿದ್ದ ಮಹಿಳೆಗೆ ಏಪ್ರಿಲ್ 8ರಂದು ನಾರ್ಮಲ್ ಹೆರಿಗೆಯಾಗಿತ್ತು. ಮಗುವು ಆರೋಗ್ಯವಾಗಿತ್ತು. ತಾಯಿಗೆ ರಕ್ತ ಕಡಿಮೆಯಾದ ಕಾರಣ ರಕ್ತ ಹಾಕುವ ಪ್ರಕ್ರಿಯೆಯಲ್ಲಿ ವೈದ್ಯರು ತೊಡಗಿದ್ದರು. ಸಂಜೆ 7:15ರ ಸರಿಸುಮಾರಿಗೆ ತಾಯಿ ಮಗುವಿಗೆ ಹಾಲು ಕುಡಿಸಿ ಮಲಗಿಸಿದ್ದರು. ನಂತರ 7:40ರ ವೇಳೆ ಗಮನಿಸಿದಾಗ ಮಗುವಿನ ಉಸಿರಾಟ ನಿಂತಿತ್ತು. ಮಗುವನ್ನು ಎತ್ತಿಕೊಂಡು ಕಣ್ಣೀರು ಹಾಕಿದ ತಾಯಿ ಹಾಗೂ ಸಂಬಂಧಿಕರು ವೈದ್ಯರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಆಗ ಜಿಲ್ಲಾಸ್ಪತ್ರೆಯ ಮಕ್ಕಳ ತಜ್ಞೆ ಡಾಕ್ಟರ್ ರಜನಿ ಪಾಟೀಲ್ ಮಾತನಾಡಿ, ಮಗುವಿನ ಆರೋಗ್ಯ ಚೆನ್ನಾಗಿಯೇ ಇತ್ತು. ಮಗುವಿಗೆ ಎದೆಹಾಲು ಕುಡಿಸಿದ ನಂತರ ಮಗುವಿಗೆ ಡರಕಿ ಹೊಡಿಸಬೇಕಿತ್ತು, ಅದನ್ನು ಮಾಡಿರೋದಿಲ್ಲ. ಮಗು ಮಲಗಿಸಿದ ವಾರ್ಡ್ನಲ್ಲಿ ಫ್ಯಾನ್ ಜೋರಾಗಿ ಇಟ್ಟಿದ್ದಾರೆ. ಹಾಲು ನೆತ್ತಿಗೆ ಹತ್ತಿ ಹೈಪೋಥರ್ಮಿ ಸಮಸ್ಯೆಯಿಂದ ಹಸಿವು ನೀಗಿರುವ ಶಂಕೆ ಇದೆ. ವೈದ್ಯರು ಯಾರೂ ನಿರ್ಲಕ್ಷ್ಯ ಮಾಡಿಲ್ಲ ಎಂದು ಹೇಳಿದ್ದಾರೆ.
ಡೆಲಿವರಿ ಯಾವಾಗ ಆಗೈತ್ರಿ ಇವ್ರ?
ಅಲ್ರಿ, ರಕ್ತ ಹಾಕ್ಬೇಕಾದ್ರ ಮತ್ ನನ್ನ ಮಗಳ ಸಾಯ್ಬೇಕ್ರ ಹೆಂಗಾರ?
ಯವ್ವಾ.
ರಕ್ತ ಹಾಕಿದ್ರ ಸಾಯ್ತಿಲ್ರಿ ಆಕಿ. ಮತ್ ಕೂಸ್ ಹೆಂಗ್ ಸತ್ತದ?
ಚಂಚಲಾನು ಆಡೈತಿ, ಈಗಾನು ಆಡೈತಿ.
ಅಲ್ರಿ, ನಿನ್ನೆ ಬ್ಯಾಳ ಬಾತನ ನಾವು ಇಬ್ರು ತಾಯಿ ಮಗಳು ಮಗಲ್ ಕೊರಿಯರ್ ಕೇಳ ಮಗ್ಗಲ್ದಾಗ ಅಲ್ಲೇ ಅಲ್ಲೇ ನಮ್ ಕಾಟಾದ ಮಗ್ಳ ಕೇಳ್ರ ಅವ್ರು ಕರೆಸ್ರಿ. ನಾವ್ ಬೆಳ್ಳ ಬಾತನ ಕಣ್ಣಿಗೆ ನಿದ್ದೆ ಮಾಡಿಲ್ಲ ನಾವ್ ಇಬ್ರು ತಾಯಿ ಮಗಳು ಹುಡುಗ.
ಯವ್ವಾ, ಅವ್ರ ಮಗ್ಗಲ್ದಾರ ಏನಂದ್ರಿ, ಯವ್ವ ನಿನ್ನ ಮಗಳು ಚಂದ ಐತಿ, ಅಟ್ಟ ಸಂಪನ್ನ ಐತೆ ಯವ್ವ, ಯವ್ವ ನೀ ಪುಣ್ಯ ಮಾಡಿ ಅಂದ್ರ.
ಅಂತ ಮಗಳ ನಾವ್ ಮಣ್ಣಾಗಿಟ್ಟು ಹೋಗ್ಬೇಕಲ್ರಿ. ಈಗ ಎಷ್ಟ್ ಸಂಕಟ ಆಗತ್ರಿ ನಮಗ.
ಅಲ್ಲ, 3 ದಿನ ಎಲ್ಲ ಡಾಕ್ಟರ್ ನೋಡ್ಯಾರ, ಇವತ್ತು ಯಾರು ಬರ್ಲಿಲ್ಲ ನಿನ್ನೆ.
9 ತಿಂಗಳು ಹೊತ್ತು. ಇವತ್ತ ಯಾರು ಇಲ್ರಿ ಸನ್ಯಾಕ. ನಾವ್ ಮುಂಜಾನೆ ಹೇಳವ್ರಿ, ನಿನ್ನೆ ಮುಂಜಾನ್ರಿ ಮೈಲಿ ಆಗ್ತದ ಹೊಳ್ಳೆ ಅಲ್ಲೇ ಮಗ್ಗಲ್ ಮಗ್ಗಲ್ ಬರ್ತಾರ್ರಿ.
ನಿನ್ನೆ ಚೂಜಿ ಮಾಡಿದ್ಯಾರ ನಮ್ಮ ಸನೇಕ್ ಯಾರು ಬಂದಿಲ್ಲ.
ನಮ್ ಸನಕ ಯಾರು ಬಂದಿಲ್ರಿ. ಮತ್ ನಾವ್ ಅಷ್ಟ್ ಕೆಟ್ಟಾಗಿದ್ವನ್ರಿ ಅವ್ರಿಗೆ.
ಯವ್ವಾ,
ಮತ್ ಹೇಳ್ ತಿನ್ನಕ್ ರೊಕ್ಕ ತಿನ್ನಕಾದ್ರ ಶಾಣೆ ಇರದ್ರ ಮತ್ತೆ ನೋಡಕಾದ್ರ ಅಲ್ಲನ್ರಿ.
ಮಗ್ಲ ಸಿಜ್ರಿಂಗ್ ಅದಕ್ಕೆ 3-4 ಸಲ ಚೂಜಿ ಮಾಡಿದ್ರ ನಮಗ ಒಂದ್ ಚೂಜಿ ಮಾಡ್ಲಿಲ್ಲ.
ಈಗ ನಮ್ಗೆ ಹೊಟ್ಟೆ ಹೊಟ್ಟು ಉರ್ತತ್ರಿ. ನಾವು ಯಾರ್ದಾರ ಗುರ್ತಿದ್ದ ರೊಕ್ಕ ತಗೊಂಡ್ಬಿಡುದಿಲ್ರಿ. ಹಿಂಗ್ ಹಣೆ ಬಾರ ಸೀಟ್ ರೊಕ್ಕ ತಂದೇವ್ ನಾವು.
ಹ್ಮ್ ಹ್ಮ್
ನಮ್ ಹೊಟ್ಟೆ ಹೊಟ್ಟು ಉರ್ತತ್ರಿ. ಈಗ ಎದ್ದ ಮಗಳ ಕೈಯಾಗ ಪಟ್ಟ ಕೊಡ್ ಹೋದಲ್ರಿ ನಾವು.
ಯವ್ವ, ನನ್ನ ಮಗಳು ಹೆಂಗ ಮಣ್ಣಾಗಿಡುದ
ಏನ್ ನನ್ ಹೊತ್ತದವ್ರಿ ಏನ್ ಇರುದೊಂದ್ ಹೆಣ್ಣ ನಮ್ಗೆ ಎಷ್ಟ್ ಸಂಕಟ ಆಕತ್ರಿ.
ಹ್ಮ್ ಪಾಪ, ಮತ್ತು 9 ತಿಂಗಳು ಹೆತ್ತು ಹೊತ್ತು ಬೆಳೆಸಿ ಪಾಪ.
ಅಲ್ರಿ, ನಾನು ಒಂದ್ ರೊಟ್ಟಿ 9 ತಿಂಗಳಾದ್ರೂನು ಒಂದ್ ರೊಟ್ಟಿನ
ಒಂದ್ ತುತ್ ಕೂಳ್ ತಿಂದಿಲ್ರಿ ನನ್ನ ಮಗಳ ಮಗಳು ಹುಟ್ಟುತನ.
ಅವ್ರ ಕಡೆ ಹೇಳ್ತೀನಿ. ಹಾಂ, ಹೇಳಿ.
ತಿಂದಿಲ್ರಿ ನಾನು. ಈಗ 3 ದಿನ ಆತು ಒಂದ್ ರೊಟ್ಟಿ ತಿಂದೇನಿ ಪೂರಾ ನನ್ನ ಮಗಳು ಹುಟ್ಟಿದ್ದಿಂದ.
ಹ್ಮ್
ನನಗ ಹೆಂಗ ತಿಂದ್ರ ಇನ್ನ ಕೈಯನ್ ಕುಳ್ ಕೈಯಾಗಿದ್ರ ವಾಂತಿ ಆಕಿತ್ತ.
ಹ್ಮ್.
ನನ್ನ ಮಗಳು ಹೊತ್ಕೊಂಡ್ ಅಡ್ಡಾಡೇನಿ.